ಒಂದಾನೊಂದು ಕಾಲದಲ್ಲಿ ಹಸಿರಿನಿಂದ ಕೂಡಿದ ಗುಂಪುಗಳು ಹಾಗೂ ಎತ್ತರವಾದ ತೆಂಗಿನ ಮರಗಳ ಮಧ್ಯೆ ಒಂದು ಪುಟ್ಟ ಗ್ರಾಮ ಇರುತ್ತೆ. ಆ ಗ್ರಾಮದ ಜನಗಳು ತುಂಬ ಸಂತೋಷದಿಂದ ಇರ್ತಾರೆ. ಕಾಲ ಕಳೆದಂತೆ ಒಂದು ಬೇಸಿಗೆ ಕಾಲ ಬರುತ್ತೆ. ಆಗ ನೀರಿಲ್ಲದೆ ಎಲ್ಲರೂ ಕೂಡ ತತ್ತರಿಸಿ ಹೋಗ್ತಾರೆ. ಜನರು ನೀರಿಗಾಗಿ ಬಹುದೂರ ನಡೆದಾಡಬೇಕಾಗುತ್ತದೆ. ಪ್ರತಿದಿನ ಮಹಿಳೆಯರು ತಲೆಯ ಮೇಲೆ ಮಡಿಕೆಗಳನ್ನಿಟ್ಕೊಂಡು ದೂರದ ನದಿಯಿಂದ ಕೆಸರಿನ ನೀರನ್ನ ತರ್ತಾ ಇರ್ತಾರೆ. ಅಂದ್ರೆ ಅವರಿಗೆ ನೀರಿನ ಸಮಸ್ಯೆ ತುಂಬಾ ಆಗೋಗ್ಬಿಟ್ಟಿರುತ್ತೆ. ಬರಗಾಲ ಬಂದಿರೋದ್ರಿಂದ ನೀರು ಕೂಡ ಅವ್ರಿಗೆ ಸಿಗ್ತಾ ಇರೋಲ್ಲ. ಈ ನೀರಿನ ಸಮಸ್ಯೆಯಿಂದ ಎಲ್ಲಾರ ಮನೆಗಳಲ್ಲೂ ಎಲ್ಲಾ ಕೆಲಸಗಳು ಕೂಡ ವ್ಯತ್ಯಯ ಆಗ್ತಾ ಇರುತ್ತೆ. ನೀರಿಲ್ಲದೆ ಮಕ್ಕಳು ಕೂಡ ತುಂಬಾ ಸೊರಗೋಗಿರ್ತಾರೆ ಹಸಿವಿನಿಂದ, ನೀರಾಡಿಕೆಯಿಂದ. ಆ ಗ್ರಾಮದ ಜನರಿಗೆ ನೀರು ತರೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿರತ್ತೆ. ಅದು ತಮ್ಮ ಮನೆಗಳ ಹತ್ತಿರದ ಗುಡ್ಡದ ರಸ್ತೆಗಳಲ್ಲಿ ಮಕ್ಕಳ ಹಸಿವಿನಿಂದ ಬೆರೆಸಿದ ನಗು ಹಾಗೂ ಹಕ್ಕಿಗಳ ಕೂಗು ಕೂಡ ಕೇಳ್ತಾ ಇರುತ್ತೆ. ಆ ಗ್ರಾಮದ ಮಧ್ಯದಲ್ಲಿ ಅಬ್ಬರದ ನೀರಿನ ಸಮಸ್ಯೆಯಾಗಿತ್ತು. ವಯಸ್ಸಾದ ಹಿರಿಯರು ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಸಮಸ್ಯೆ ಬಗೆಹರಿಸುವುದಕ್ಕೆ ಚರ್ಚೆ ನಡೆಸ್ತಾ ಇರ್ತಾರೆ. ಈ ಮಾತುಗಳನ್ನ ಅಲ್ಲೇ ಆಟ ಆಡ್ತಾ ಇದ್ದ ರಾಮು ಎಂಬ ಹುಡುಗ ಶ್ರದ್ಧೆಯಿಂದ ಕೇಳಿಸ್ಕೊಂತಾನೆ. ಒಂದು ದಿನ ಸಂಜೆ ಸೂರ್ಯನ ಅಬ್ಬರಿಸಿದ ಆಕಾಶ ಮತ್ತು ಹೊಳೆಯುತ್ತಿರುವ ನದಿಯ ದಡದಲ್ಲಿ ರಾಮು ಗ್ರಾಮದ ಸದಸ್ಯರತ್ರ ಬಂದು, ಇಲ್ಲಿರುವ ಪರ್ವತದ ನದಿಯಿಂದ ಕಾಲುವೆಯನ್ನು ತೆಗೆದರೆ ಹೇಗಿರುತ್ತೆ? ಇದರಿಂದ ನಮ್ಮೆಲ್ಲರ ಸಮಸ್ಯೆ, ನೀರಿನ ಸಮಸ್ಯೆ ಕೂಡ ಬಗೆಹರಿಯುತ್ತೆ ಅಂತ ಅವನ ಅಭಿಪ್ರಾಯನ ಗ್ರಾಮಸ್ಥರಿಗೆ ತಿಳಿಸ್ತಾನೆ. ಹಿರಿಯರು ಮೊದಲು ರಾಮುವಿನ ಮಾತನ್ನ ಕೇಳಿ ನಕ್ಕರು. ರಾಮು ಮಾತನ್ನ ಕೇಳಿದ ಗ್ರಾಮಸ್ಥರಿಗೆ ರಾಮು ಕೊಟ್ಟ ಸಲಹೆ ತುಂಬಾ ಉಪಯುಕ್ತ ಅಂತ ಅನ್ನಿಸ್ಬಿಡುತ್ತೆ. ಆಗ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ರಾಮು ಜೊತೆ ಸೇರಿ ರಾಮು ಮತ್ತು ಗ್ರಾಮಸ್ಥರು ಹತ್ತಿರದ ಪರ್ವತದ ನದಿಯಿಂದ ಗ್ರಾಮದವರೆಗೆ ನೀರು ತರಲು ಹೊಸ ಕಾಲುವೆನ ತೋಡಿದ್ರು. ಪ್ರತಿದಿನ ಹಸಿರು ಹೊಲಗಳ ಗಂಟಲು, ತೆಂಗಿನ ಮರಗಳ ಛಾಯೆಯಲ್ಲಿ ಇಡೀ ಗ್ರಾಮವು ಒಂದಾಗಿತ್ತು. ಕೊನೆಗೆ ನಡು ಗ್ರಾಮದೊಳಗೆ ಸುಚ್ಚಳವಾದ ನೀರು ಹರಿದು ಬಂದಿತ್ತು. ಮಹಿಳೆಯರು ಸಂತೋಷದಿಂದ ಹಬ್ಬ ಆಚರಿಸಿದ ರೀತಿಯಲ್ಲಿ ಆಚರಿಸಿದರು. ಮಕ್ಕಳು ಕುಡಿಯುವ ನೀರಿನಲ್ಲಿ ಕುಣಿದು ಕುಪ್ಪಳಿಸಿದರು. ರೈತರು ಹಸಿರು ಹೊಲಗಳನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ. ಈ ಗ್ರಾಮದ ಕಥೆಯಿಂದ ನಮ್ಗೇನ್ ಪ್ರೇರಣೆ ಸಿಗುತ್ತೆ ಅಂದ್ರೆ, ಗ್ರಾಮದ ನೀರಿನ ಸಮಸ್ಯೆ ಎಲ್ಲರ ಎದುರಿನಲ್ಲಿ ಇತ್ತು. ಆದರೆ ಒಂದು ಬಾಲಕನ ಕನಸು ಮತ್ತು ಆತ್ಮವಿಶ್ವಾಸ ಇಡೀ ಗ್ರಾಮವನ್ನ ಒಂದಾಗಿ ಪ್ರಯತ್ನಿಸುವಂತೆ ಮಾಡುತ್ತೆ. ಮೊದಲು ಸಾಧ್ಯವಿಲ್ಲ ಅಂತ ಎಲ್ಲರೂ ಅವನ ಮಾತನ್ನ ಕೇಳಿ ನಗೋಕೆ ಶುರು ಮಾಡ್ತಾರೆ. ನಗೆ ಮಾಡಿದವರನ್ನು ಸಹ ಕಾಲ ಮಾಡಿಸಿದ್ದದ್ದು ಬಾಲಕನ ಧೈರ್ಯ ಮತ್ತು ಕಾರ್ಯಪ್ರಚೋದನಾ ಶಕ್ತಿ, ಆರೋಗ್ಯಕರ ನಿರ್ಧಾರ, ತಾಳ್ಮೆ ಮತ್ತು ಒಗ್ಗಟ್ಟು ಇಲ್ಲದೆ ಪ್ರಗತಿಯೇ ಸಾಧ್ಯವಿಲ್ಲ ಎಂಬ ಬೋಧನೆ ಕತೆ ಇದಾಗಿರುತ್ತೆ. ಉತ್ತಮ ಭಾರತದ ಹಳ್ಳಿಗಳ ಸಹಜ ಸೌಂದರ್ಯ ಮತ್ತು ಜನರ ಮಾನವೀಯತೆ ಈ ಕಥೆಯಲ್ಲಿ ನಮಗೆ ಸ್ಫೂರ್ತಿ ನೀಡುತ್ತೆ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ಯಾವುದೇ ಸಮಸ್ಯೆ, ಯಾವುದೇ ತೊಡಕು ಕೂಡ ಸುಲಭವಾಗಿ ಸದುಪಯೋಗವಾಗಿ ಪರಿಹಾರ ಸಿಗಬಹುದು. ಕನಸು ಕಂಡು ಅದನ್ನು ಸಾಧಿಸಲು ನಾವು ಧೈರ್ಯದಿಂದ ಹೆಜ್ಜೆ ಹಾಕಬೇಕು. ಕೆಲವೊಂದು ಸತಿ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ತುಂಬ ಯೋಚನೆ ಮಾಡ್ತೀವಿ, ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅಂತ. ಆದರೆ ನಾವು ಅದನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಧೈರ್ಯದಿಂದ ಮುನ್ನುಗ್ಗಿದ್ರೆ ಯಾವ ಕೆಲಸ ಕೂಡ ನಾವು ಮಾಡ್ಬೋದು. ಸಮಮುಷ್ಟಿಯಲ್ಲಿ ಪ್ರತಿ ವ್ಯಕ್ತಿಯ ಕೊಡುಗೆ ಅಗತ್ಯ. ಒಂದು ಗುಂಪಿನಲ್ಲಿ ಒಬ್ಬನು ಹತ್ತಿರದಿಂದ ಶಕ್ತಿಯಾಗಬಹುದಂತೆ. ಧೈರ್ಯದಿಂದ ಮೊದಲು ಹೆಜ್ಜೆ ಇಟ್ಟಾಗ ಸಾಧ್ಯ. ಆ ಆಶಯವನ್ನು ಸಾಧಿಸುವ ತನಕ ಹಿಂತಿರುಗಬೇಡಿ ಎಂಬ ಸಂದೇಶನ ನಾವು ಈ ಕಥೆಯಲ್ಲಿ ಕೇಳಬಹುದು.